ಹೂವಿನ ಬಾನದಂತೆ ಹೊಸ ಚಸ್ಮಾ ತಂದಿನಂತೆ, ಇದಕ್ಕೆ ನಾ ಐದು ರೂಪಾಯಿ ಕೊಟ್ಟಿನಂತೆ, ನಮ್ಮ ದೋಸ್ತರು ಇದನ್ನ ಬೇಡ್ತಾರಂತೆ, ಅದಕ್ಕೆ ನಾನು ಇದನ್ನ ಮುಚ್ಚಿಡ್ತೀನಂತೆ, ಅಡ್ಸಿ ಮಕ್ಕಳು ಬಂದು ಕಸ್ಕೋತ ಹೋಗ್ತಾರಂತೆ. ಯಾರಿಲ್ಲ ಮತ್ತೆ ಕಸ್ಕೊಂಡು ಹೋಗ್ತಾರ ಅಡ್ಸಿ ಮಕ್ಕಳು. ಇದು ಹಸು ಆಗಿತ್ತು, ನಾಷ್ಟ ಮಾಡ್ಬೇಕಂತ ಚೋಡ ತೊಗೊಂಬಂದಿನಿ, ಗೊತ್ತೇನು ನಾನು. ಏ ಮಲ್ಲು ಬಾ, ರೋ ಚೋಳೈತಿ ಬಾ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ,
ಹಡ್ಸಿ ಮಕ್ಳಿಗೆ ತಿನ್ನಾಕ ಬಾ ಅಂದಿದ್ದು ಕರ್ದಿದ್ದೆ ತಪ್ಪ.
ನಿಮ್ಮ
ಚೋಡ ತಿನ್ನೋ ಬಾ ಅಂದೆ, ಹೊಟ್ಟೆ ಕಸ್ಕೊಂಡು ಹೋಗುದಾ?
ಈ ತರದೆಲ್ಲ ಇದಾರೆ ಜನ.
ಅದಕ್ಕೆ ಏನಂತಾರ, ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಬೇಕಂತ. ಸುಮ್ ತಿನ್ನಾಕ ನನಗಿತ್ತು, ಸುಮ್ಮನೆ ಮತ್ತವ್ರಿಗೆ ಕರಿತೀನಿ ನಾನು. ದರ್ದರ್ಸು ನನ್ನ ಮಗ ಅಂತಾರಲ್ಲ. ಚಸ್ಮಾ ನೋಡ್ದು ಅದನ್ನು ಜಂಕೊಂಡು ಹೋಗ್ತಾರ, ಒಳಗೆ ಕಿಸ ಇಟ್ಕೊಂಡು ಮೊದ್ಲೇ ಸರಿ ಇಲ್ಲ ಮಂದಿ. ಏನ್ರ ಅಪಾರ ಹಾಕದೆ ನೋಡು ನಾನು. ಹ್ಞೂ ಅಣ್ಣ ಏನಣ್ಣ ಇದು? ಇದು ಏನಣ್ಣ? ಏನಣ್ಣ? ಹಾಂ ಏನಣ್ಣ ಇದು?
ಅದೇ ಇದು ಸಣ್ಣಸ್ಗೋಗು ಚರಿಗೆ, ಇದೇನೈತ್ಲ ಡೈರಿ ಮಿಲ್ಕ್ ಚಾಕ್ಲೇಟ, ಇದು ನೀರ್ ಕಾಸು ಗಡಿಗೆ.
ಅಣ್ಣ ಗ್ಲಾಸ್ ಇದ್ದಂಗೆ ಐತಲ್ಲ ಅಣ್ಣ.
ಏ ಸೊ ಮತ್ತೆ ನೀರು ಗ್ಲಾಸ್ ಹಿಡ್ಕೊಂಡು ಗ್ಲಾಸ್ ಇದ್ದಂಗ ಐತಲ್ಲ ಅಂತಂದ್ರೆ ಏನಾತಲ್ಲ ನಿನಗ?
ಅದ ನಾ ಮಾತಾಡಕ್ಕೆ ಏನೈತಿದ್ರಲ್ಲ ಸ್ವಲ್ಪ ಏನು ಹೇಳಕ್ಕಾಗತ್ತೆ, ನಾ ಐದು ರೂಪಾಯಿ ಕೊಡಲ್ಲ.
ಏಯ್ ನಿನಗೇನು ಕಮ್ಮಿ ಆಗ್ಯದ? ಐವತ್ತು ರೂಪಾಯಿ ಆತ. ನಿಮ್ಮ ಮುತ್ಯ ದೊಡ್ಡ ಆಸ್ತಿ ಮಾಡಿಟ್ಟಾನಲ್ಲಿ, ಪಾಲ ಕೇಳು, ದುನಿಯಾದ ರೊಕ್ಕ ಇದೆ ನಿಮ್ಗೆ ಸುಟ್ರು ಸುಡ್ಲಾರ್ದತ್ತ ರೊಕ್ಕ ಐತಿ.
ಹೌದಾ?
ಹಾ ಮತ್ತ ಕಂಡಪಟ್ಟಿ ರೊಕ್ಕ.
ನಮ್ಮ ಮುತ್ತೆ ಆಸ್ತಿ ಭಾಳ ಅದ,
ನಿಮ್ಮ ಮುತ್ಯ ಅಲ್ಲ, ನಿಮ್ಮ ನಿನ್ನ ನಿನ್ನ ಮಕ್ಕಳು ನಿನ್ನ ಮರಿ ಮೊಮ್ಮಕ್ಕಳು ಕೂತು ತಿಂದ್ರು ಆಗುದಿಲ್ಲ, ಅಷ್ಟು ರೊಕ್ಕ ಐತಿ.
ಅಷ್ಟು ರೊಕ್ಕ ಐತಾ? ಈಗ ಅದು ಕೇಳಕ್ ನನಗೆ ಧೈರ್ಯ ಬೇಕಲ್ಲ, ಅದಕ್ಕೊಂದು ಐದು ರೂಪಾಯಿ ಕೊಡಲ್ಲಿ. ಅದು ಇದು ಸ್ವಲ್ಪ ಒಂದು ಕಂಟ್ರಿ ಹೊಡೆದು ಬಂದಿನ ಕೇಳಕ್ ಧೈರ್ಯ ಬರ್ತದೆ.
अबे साले,
ಐವತ್ತು ರೂಪಾಯಿ ಇರ್ಲಿ, ಅದು ಹಂಗೆ ತಿನ್ನುದೇನು?
ಒಂದು ಆಸ್ತಿ ರಗಡ ಅಂದ್ರೆ ತಂದು ಕೊಡ್ತೀನಿ ಹಿಂಗೆ ನಾ.
ನಂದಲ್ಲ ಅಲ್ಲಿ ಆಸ್ತಿ, ನಿಮ್ ಮುತ್ಯನ ಆಸ್ತಿ ಐತಿ.
ಹಾಂ ಅದೇ ನಾ ಮತ್ತೆ ಆಸ್ತಿ ನಿಮಗೂ ಸ್ವಲ್ಪ ಕೊಡ್ತೀನಿ, ಒಂದು ಐದು ರೂಪಾಯಿ ಕೊಡೋದು ಕೇಳಕ್ ಧೈರ್ಯ ಬೇಕಲ್ಲ. ಆಸ್ತಿ ಬಾ ಏನಾಗೋದಿಲ್ಲ, ಡಿವೈಡ್ ಆಗ್ಲೇಬೇಕು ಆಸ್ತಿ, ಕರೆಕ್ಟಾ?
ಹಾ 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 ಇವತ್ತು ಯಾಕೋ ನಿನ್ನ ನೂರು ತಗೋ,
ಅವನು ಕೇಳ ಮುತ್ತೆ ಹೋಗಿ ಕೇಳಬಿಡ್ತೀನ.
ಎಲ ಬಡ್ಡಿ ಮಗನೇ.
ಎಣ್ಣೆ ಹೊಡೆದು ಬಂದ್ ತಿಳ್ಕೊ, ಡ್ಯಾಶ್ ಬಿಟ್ಟೆ ಬಿಡ್ತೀನಿ ಮುತ್ತೆ ಕಡೆ. ಅಕ್ಕಿ ಬಾಲ್ ಮಾಡ್ತೀನಿಲ್ಲ ನಿನ್ನ ಅವ್ನು ಮುತ್ತೆ ಅಂತೀನಿ.
ಈಗ ಹ್ಮ್ ಐವತ್ತಕ್ಕೇನು ಆಗಲ್ಲ, ನೂರು ರೂಪಾಯಿ ತಗೋ.
ಆಸ್ತಿ ಮಾತ್ರ ಬಿಡಬೇಡ.
ಅಣ್ಣ ನಿನಗೆ ಹೆಂಗ್ ಗೊತ್ತ ನಮ್ಮ ಆಸ್ತಿ ಭಾಳ ಐತದ?
अबे साले।
ಹೇಳ ಮುತ್ತೆ ಹೇಳ ಹೇಳ ನನಗೆ.
ಹೌದಾ?
ಹಾ
ಆಯ್ತು, thanks by. ಇನ್ನೊಂದು
ಅದನ್ನೊಂದು ಹತ್ತು ರೂಪಾಯಿ ಹಿಡಿದು ಕೊಡ್ಬೇಕು ಆಮೇಲೆ.
ಹಾಂ ಕೊಡ್ತೀನಿ. ಹ್ಞೂ ಅರಮನೆಯಾಗಲಿ ಗುಡಿಸಲೇ ಆಗಲಿ ಆಟ ನಿಲ್ಲದು, ಹಿರಿಯರೇ ಇರಲಿ ಕಿರಿಯರೇ ಇರಲಿ ಅಲ್ಲಿ ಆಟ ನಿಲ್ಲದು.
अबे साले।
ಮುತ್ಯ, ನಿನಗೆ ಎಷ್ಟು ವಯಸ್ಸಿಗೆ ಆಗ್ಯದ ಮದುವೆ?
ನಮ್ಮ ಮನ್ಯಾಗ ಇಪ್ಪತ್ತೈದಕ್ಕೆ ಮಾಡ್ಯಾರಪ್ಪ.
ನನಗೆ ಮೂವತ್ತಾಯ್ತು, ಇನ್ನ ಮದುವೆ ಇಲ್ಲ.
ಅಲ್ಲೋ ನಿಮ್ಮ ಅಪ್ಪನ ಕೇಳು.
ನಮ್ಮ ಅಪ್ಪ ಎಲ್ಲದಾನ? ಹಾ, ಹೇಳ ನಮ್ಮ ಅಪ್ಪ ಹೋಗಿ ಊರು ಬಿಟ್ಟು. ನಮ್ಮ ಅಪ್ಪ ಕೇಳತ್ತ, ನನಗೆ ಗೊತ್ತಿಲ್ಲ, ನನಗೂ ಮದುವೆ ಮಾಡು.
ಅಲ್ಲೋ ಮಾಡೋನು ಇಟ್ಟು ಮನೆಯದು ಕಟ್ಟಿಸಿ ಮಾಡೋಣತ್ತಪ್ಪ.
ಹ್ಞೂ, ಏನು ಮನೆ ಕಡಿಸ್ತಿ? ಮನೆಗೇನೇನು ಕಾಯಕ್ ಆಗೋದಿಲ್ಲ, ಮನೆ ಕಟ್ಸೋತನ. ನನಗೆ ಮದುವೆ ಬೇಕಂದ್ರೆ ಬೇಕು.
अबे साले।
ಅಲ್ಲೋ ಮಾಡೋನು, ಹಾಂ ಮಾಡಿದ್ರು ನೋಡೋನು, ಇಟ್ಟು ಮನೆ ಪನಿ ಕಟ್ಟಿಸ್ಕೆ ಮಾಡೋಣಪ್ಪ ಲಗ್ನ.
ಯಾವಾಗ ಅದು ಹೊಯ್ಕೋತ ಹೋಗ್ಯದ, ಮನಿನ ಕಟ್ಸೋದಲ್ಲ, ಹೊಯ್ಕೋತ ಹೋಯ್ತು. ನಮ್ಮ ಅಪ್ಪನ ಪಾಲ್ತಿ ಆಸ್ತಿ ಐತ್ಲ, ಅದು ನನಗೆ ಡಿವೈಡ್ ಮಾಡಿಕೊಡು ನನಗೆ ಆಸ್ತಿ.
ಏಯ್ ನಾನು ಜೀವ ಕೇಳಿ ಜೀವ ಕೊಡ್ತೇನೆ, ಆಸ್ತಿ ಪಾಲ ಮಾಡಿ ಕೊಡುದಿಲ್ಲ.
ಯಾಕೆ ಕೊಡೋದಿಲ್ಲಿ?
ಅಲ್ಲೋ ನಿಮ್ಮ ಅಪ್ಪ ಏನಂದ?
ನಮ್ಮಪ್ಪ ನಾ ಕೇಳಿನಿ ಕೊಟ್ಟಿಲ್ಲ ತಂದ, ಅದಕ್ಕೆ ನಾ ಕೇಳಾಕತ್ತೀನಿ, ನನಗೆ ಆಸ್ತಿ ಬೇಕು.
ಅಲ್ಲೋ ನಿಮ್ಮ ಅಪ್ಪ ಕೊಟ್ಟು ನಿನಗೇನು ಕೊಡ್ಲಿ ಅಲ್ಲೇನ?
ಏ ನಮ್ಮ ಅಪ್ಪ ಕೊಡ್ಲಿಕ್ಕೆ ಬಿಡ, ಮರ ನನಗೆ ಕೊಡ್ಬೇಕು ಕರ, ನೀ ಕೊಡಬೇಕು ನನಗೆ.
ಈಗ ನಿಮ್ಮ ಅಪ್ಪ ಕೊಟ್ಟು ನಿನಗೆ ಅಂಕಾರ ಕೊಡುದಿಲ್ಲ, ಕೊಡುದಿಲ್ಲ, ಕೊಡುದಿಲ್ಲ.
ಕೊಡೋದಲ್ಲ? ಕೊಡಂಗಿಲ್ಲ ನೀ ಕೊಡೋದಲ್ಲ?
ಎಲ್ಲ ನೋಡು.
ನೋಡು, ನೀ ಕೊಡ್ಲಿಕ್ಕಂದ್ರ ನಾನು
ಹಾಂ ನೀ ಬೇದ್ದು ಅಡ್ಡಾಡ್ದ ನೀವು ಹೊಯ್ಕೊಂಡ್ರೆ ನಾ ಕೊಡುದಿಲ್ಲ.
ನೀನು ಕೈ ಕೊಟ್ರೆ ಕೊಡೋದಿಲ್ಲ.
ಎಲ್ಲ.
ಏ ನಿನ್ನ ಅವ್ನು ಕೊಡ್ತೀನಲ್ಲ, ಕೊಡ್ತೀನಿ ಮತ್ತೆ. ಸುಮ್ಮನೆ ನನಗೆ ಕಾನೂನು ಕೈಗೆ ತಗೊಳಂಗೆ ಮಾಡಬೇಡ. ಏನು ಹೇಳ್ತೀನಿ, ಮೊದಲೇ ನನಗೆ ಇನ್ನೂ ಮದುವೆ ಇಲ್ಲ. ಮದುವೆ ಆಗಿ ಒಂದು ಒಂದು ಹನ್ನೊಂದು ಹನ್ನೆರಡು ಮಕ್ಕಳನ್ನ ಹಡದು ಒಂದು ಕ್ರಿಕೆಟ್ ಟೀಮ್ ಆಡ್ಬೇಕಂತ ಆಸೆ ಆದ ನನಗೆ. ಅದಕ್ಕೆ ಆಸ್ತಿ ಬೇಕೇ ಬೇಕು ನನಗೆ. ಸುಮ್ಮನೆ ನನ್ನ ಕಡೆಯಿಂದ ಮಲ್ಡ್ರ ಹಾಕ್ಬೇಡ. ಏನು ಹೇಳ್ತೀನಿ, ಮೊದಲೇ ಒಂದು ಕಣ್ಣು ಕಳ್ಕೊಂಡು ಇನ್ನೊಂದು ಕಣ್ಣು ತೆಗೆದು ಬಿಡ್ತೀನಿ.
ಹ್ಞೂ
ಸುಮ್ಮನೆ ನನಗೆ ಕಿರಿಕಿರಿ ಮಾಡಬೇಡ, ಆಸ್ತಿ ನನ್ನ ಹೆಸ್ರ ಮ್ಯಾಗ ಮಾಡು.
ನಿಮ್ಮ ಅಪ್ಪನ ಕರ್ಕೊಂಬಾ,
ನಮ್ಮ ಅಪ್ಪ ಹೋಗ್ಯಾನ ಹೋಗೋತ ಊರಿಗೆ, ಏನೋ ಊರು ಬಿಟ್ಟು ಹೋಗ್ಯಾನ.
अबे साले।
ಅವ ಎಲ್ಲಿ? ಅವ ಇದನ್ನ ನಿನಗೆ ಯಾಕೆ ಕೇಳ್ತಿದ್ದೆ ನಾನು?
बात तो सही है।
ನನಗೆ ಜಾಗ ಬೇಕಂದ್ರೆ ಬೇಕು. ನೀ ನಮ್ಮ ಮಾಯಿ ಇದ್ಲ ನಿಸು ಕೊಡ್ತಿದ್ಲಿಲ್ಲ? ಹಾ, ಮತ್ತೆ ನೀ ಯಾಕೆ ಕೊಡಲಾಗಿ?
ನಿಮ್ಮ ಆಯ್ ಕೊಡ್ತಿದ್ರು.
ಏನು ಯಾರಿಗಾರ ಮತ್ತಪಕ್ಕಿ ಹಚ್ಚಿ ಏನು ಮತ್ತೆ?
ಏ ಇಲ್ಲಪ್ಪ, ಏನಿಲ್ಲೋ, ಭಾಳ ಕಿಮ್ಮತ್ತಿನ ಜಾಗ ಐತೆ ಅದು.
ಮತ್ತೆ ಯಾಕೆ ಕೊಡಲ್ಲಿನ? ಭಾಳ ಕಿಮ್ಮತ್ತಂದ್ರೆ ಒಂದು ಒಂದು ನಲ್ವತ್ತು ಕೋಟಿ.
ಹ್ಞೂ ಅದು ಹಿಂದಕಿನ ಜಾಗಪ್ಪ, ಈಗ ಅಟ್ ಅಟ್ರಾ ಸಿಗೋದಿಲ್ಲ,
ಅದಕ್ಕೂ ನಲ್ವತ್ತು ಕೋಟಿ ಜಾಸ್ತಿ.
ಹೆಚ್ಚೈತೆ ಅದು.
ಹ್ಞೂ, ಒಂದು ಸಾವಿರ ಕೋಟಿ ಸಾವಿರ ಕೋಟಿ ಆಸ್ತಿ ಇರ್ಬೇಕದು. ಬೇಡ ಮುತ್ತೆಗೆ ಹೆಂಗಾರ ರಮೇಶ್ ಕೇಳಿಸಿ ನನ್ನ ಹೆಸರು ಮಾಡಿಸೋಳು.
अबे साले।
ನಾನು ಏನು ನಾನು ಲೈಫ್ನ ಸೆಟ್ಲ್ ಆಗ್ಬೇಕಲ್ಲ. ಮೊದಲೇ ಒಂದು ಪ್ಲಾಟಿಗೆ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಎಲ್ಲಿ ತರನಪ್ಪ? ಮೊದಲೇ ದುಡಿಯಂಗಿಲ್ಲ, ದೂಕು ಬಡಂಗಿಲ್ಲ ನಾವು. ಮತ್ತೆ ನಿನಗೆ ಏನು ಬೇಕು ಹೇಳು, ಅವ್ನು ಅವನ ಆಸ್ತಿ ನನ್ನ ಹೆಸರ ಮೇಲೆ ಆಗ್ಬೇಕು ಅಷ್ಟ ನೋಡು. ನಿನಗೇನು ಬೇಕು? ಏನು ಎಣ್ಣೆ ಹೊಡಿತೆ?
ಏ
ಏನು ಮಾಲ್ ಮಾಡ್ತೇನೆ?
ಹೇ ಅದೇನು ಮಾಡ್ಲು?
ಏ ನಿನ್ನ ಕಡೆ ಮಾಲ, ನಿನ್ನ ಕಡೆ ಆಗಲ್ಲ, ನಿನ್ನ ಸತ್ತದ. ನಿನಗೆ ಏನು ಬೇಕು ಹೇಳು ಮುತ್ತೆ. ನಿನಗೆ ನಿನಗೆ ನಾ ತಗೊಂಬರ್ತೀನಿ. ಇಲ್ಲೇ ಕುಂದ್ರೆ ಎಲ್ಲಿ ಹೋಗ್ಬೇಡ. ಹೇಳ್ತೀನಿ, ಐದೇ ನಿಮಿಷ ಬಂದೆ. ಐದು.
ಅವ್ನವ್ ನಮಗ್ ತಿನ್ನ ಕೂಳ ಹಾಕಲಾಗ ಇಲ್ಲಿ ಆಡಿಗೆ ಹಾಕಾಕತ್ತೇನ? ಅದು ಏನು ರೊಕ್ಕದ ಆಗಿದ್ದಾಗಿತ್ತು. ಇವು ಮೂರ್ ಒಳಗೆ ನನಗೊಂದು ಬೇಕು, ಇಲ್ಲಿ ಕಾಲ ಚೂರಿ ಹಾಕಿ ತಿಂದ್ಬಿಡ್ತೀನಿ ಮತ್ತೆ.
ಏ ಇದು ಕೊಡಕ್ಕೆ ಬರೋದಿಲ್ಲ ನಿಮ್ಮ ಮಾಯಿ, ನಿಮ್ಮ ತಂಗಿಗೆ ಬಡಲಿ ಕೊಟ್ರ ಬಡಲಿ ಕೊಟ್ರ ನಿಮ್ಮ ತಂಗಿಗೆ.
ಏನ ಯಾ ಬಡಲು ಕೊಡ್ಲಿ ಬೊಳ್ಳಿ ಕೊಡ್ಲಿ ನನಗೆ ಗೊತ್ತಿಲ್ಲ. ಮೂರ್ರಾಗ ಒಂದು ಬೇಕಂದ್ರೆ ಬೇಕು ನನಗೆ.
ಏ ಕೊಡಕ್ಕೆ ಬರೋದಿಲ್ಲ ಅದನ್ನ, ಕೊಡಕ್ಕೆ ಬರೋದಿಲ್ಲ ಅದು.
ಕೊಡಕ್ ಬರೋದಿಲ್ಲ? ಹ್ಯಾಂಗ ಕೊಡಕ್ ಬರೋದಿಲ್ಲ? ಏನು ಮರ ಯಾ ಏನು ಮತ್ತೆ ನೀನು ಅವನು ಐದು ನಿನ್ನ ಬಿಡಿ ಬೇಕಾದ ಬಿಡಿ ತಂದು ಕೊಟ್ಟಿನಿ, ನಿನ್ನ ತಂದು ಹಿಡ್ದಾಗ ತಾಂಡಕ್ಕೆ ಹೋಗಿ ಅದು ತಂದು ಕೊಟ್ಟಿನಿ.
ಅವ್ರ ಅಪ್ಪಾರು ಬಡಲಿ ಕೊಟ್ಟಾರು.
ಏನು ವಿಶ್ವಾಸ ಇಡಾಗಿಲ್ಲ ಮುದುಕನಿ. ಅಯ್ಯೋ ಇಲ್ಲಿ ಕೈ ಒಳಗ ಇಲ್ಲೇ ಊರ್ನಾಗ ಸತ್ ಬಿಡ್ತೀನಿ ಒಳಗ ಇಲ್ಲಿ
ಅಬೇ ಸಾಲೆ.
ಲೇ ನೀ ಸಾಯ್ತಾ ನಮ್ಮನ್ನ ಉರ್ಲಾಕ ಸಾಯಿ ಹೊಡಿತಲ್ಲ ಅರ್ಚಿ ಮಗನೇ ನೀ.
ನೀ ಹ್ಯಾಂಗ ಆಸ್ತಿನ ಹೆಸರು ಮ್ಯಾಗ ಬರಿತೀವ ಇಲ್ಲೋ?
ಏ ಕೊಡಕ್ಕೆ ಬರೋದಿಲ್ಲ ಅದನ್ನ.
ಕೊಡಕ್ ಬರೋದಿಲ್ಲ?
ಇಲ್ಲ.
ಇನ್ನಾವ್ ಹಿಂಗೆ ಮಾಂತಿ ತಾಡ ನೋಡ ನಿನ್ ಟಾನಿಕ್.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಏ ಮೊದಲಾರ ಹೇಳ್ಬೇಕಲ್ಲ, ನಿನಗೆ ಕೊಡೋದಿಲ್ಲ ಆಸ್ತಿ.
ಆ ನಿನಗೆ ಗೊತ್ತಿತ್ತಿದ್ ನಿನ್ ಟಾನಿಕ್ ತಂದು.
ಅಬೇ ಸಾಲೆ.
ಹಾ ಯಾವಾಗ ಕೊಡ್ತೀಯ ಹೇಳ?
ಜಾಗ ಕೊಡ್ತೇನೆ, ಜಾಗದ ಬಗ್ಗೆ ತಿಳ್ಕೊ.
ಎಲ್ಲಿ ಹೋಗಿ ತಿಳ್ಕೊಳ್ಳು ಮನೆ?
ನಾ ಅದೇನಲ್ಲ ನಿಮ್ಮ ಮುತ್ತ, ನಾ ಹೇಳ್ತೇನೆ ನಡಿ ನಡಿ.
ಹಾಂ ಬಾ ಹೇಳ ಬಾ. ಮತ್ತೆ ಆಡ.
ಯಾರು ಕೊಡಕ್ಕೆ ಬರೋದಿಲ್ಲ, ಜಾಗ ಮಾಡ್ತೀನಿ ನಡಿ.
ಆಯ್ತು ಜಾಗ ಕೊಡತ್ತೆ ಬಾ. ನಮ್ಮ ಮನೆ ಮುಂದೆ ಇಂಥ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟ್ಯಾರ, ನೀ ಯಾಕೆ ಕಟ್ಸಿಲ್ಲ?
ಅಲ್ಲೋ ನಿಮ್ಮ ಅಪ್ಪನ ಕೇಳು, ಅವನು ನನ್ನ ಕೂಡ ಕಡ್ಸಿ ಮಗ ಅವನು.
ಯಾಕ ಹೌದಾ? ಬಿಲ್ಡಿಂಗ್ ಕಟ್ಟಲ್ಲಂತ ಏನ ಹ್ಞೂ ಹೇಳದು ಏನು ಹೇಳ್ತಿ, ಏನು ತಿಳ್ಕೊಬೇಕು, ಏನು ತುಳಿಬೇಕು ಹೇಳು.
ಏ ಮೊದಲು ಸುದ್ದ ಕುಂದ್ರ ಕರಿವಲೆ
ಹ್ಞೂ ಸ್ವಲ್ಪ ಕುಂದಿರ್ತೀನಿ, ಸ್ವಲ್ಪ ಕೂತ ಹಾಂ ಹೇಳು.
ನೋಡು, ಜಾಗ ತೋರಿಸ್ತೇನೆ.
ಹಾಂ
ಜಾಗ ನೋಡಿದ ಹಂಗ ಹಿಂಗ ಅಂದ್ರೆ ತುಂಬ್ತೀನಿ ಮತ್ತೆ.
ಏ ಯಾ ಜಾಗ ಏನು ಬರೀ ನೀ ತೋ ತೋರಿಸ್ತೀನಿ ಅಲ್ಲಿ.
ಹಾಂ ಜಾಗ ತೋರಿಸ್ತೀನಿ,
ನಮ್ಮ ನಮ್ಮ ನಾ ಹುಟ್ಟಿನ ಸುಖ ನಮ್ಮ ಅಪ್ಪ ಜಾಗದ ಬಗ್ಗೆ ತೋರ್ಸೋದು ಹೊಯ್ಕೋತಾಗಿದ್ದು ಮಾತಾಡಿಲ್ಲ ನಮ್ಮ ಅಪ್ಪ. ನೀ ತೋರಿಸ್ತೀನಿ ಅಂದಿಲ್ಲ.
ನಿನ್ನ ಜಾಗ ತೋರಿಸ್ತೀನಿ, ನೀ ಮತ್ತೆ ಹಂಗ ಹಿಂಗ ಅನ್ನಕ್ಕೆ ಹೋಗ್ಬೇಡ.
ಹಾಂ ಏನು ಅನ್ನಲ್ಲ, ಮೊದಲು ಜಾಗ ತೋರ್ಸು, ನನ್ನ ಹೆಸರು ಮ್ಯಾ ಆಗ್ಬೇಕು ಆಸ್ತಿ.
ನಡಿ ತೋರಿಸ್ತೀನಿ ನಡಿ.
ಬಾ ಅವನು ಐದು
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಈಗ ಈ ಕಡೆಗ
ಜಾಗ ತೋರಿಸ್ತೀನಿ ಕುಂದ್ರಲ್ಲ ಇಲ್ಲಿ.
ಜಾಗ ತೋರಿಸ್ದೆ, ಎಲ್ಲೇ ಜಾಗ?
ಹಾಂ ಈ ಬಾಟ್ಲಿ ಅಟ್ ಬಿದ್ದತ್ತಲ್ಲಪ್ಪ, ಈ ಬಾಟ್ಲಿ ಅಟ್ ಬಿದ್ದ ಊಟ ಜಾಗ ನಿಂದ
ಹಾಂ ಹಾಂ ಆ ಬಾಟ್ಲಿ ಎಷ್ಟು ಬಿದ್ದು ಆ ಜಾಗ ನಮ್ದ?
ನಿಂದು ಅಪ್ಪ ಅದು.
ಇದು ಬೆಲೆ ಬಾಳ್ತದ ಸಾವಿರ ಕೋಟಿ.
ಏ ಕಂಡಾಟ್ ಕಿಮ್ಮತ್ತಿನಾಯ್ತು ಅಲ್ಲೋ, ಬೆಲೆ ಬಾಳ್ದತ್ತೆ ಇದು.
ಇದು
ಈ ಒಟ್ಟು ಬಾಟ್ಲಿ ಬಿದ್ದಲ್ಲ, ಅದನ್ನ ಆರ್ಸ್ ಮಾರಿದ್ರ ಎರಡರಿಂದ ಮೂರು ಸಾವಿರ ರೂಪಾಯಿ ಮಾಲ್ ಹೊಂಟತೈತಿ, ಬೆಲೆ ಬಾಳ್ದತ್ತೆ ಅದು.
ಬಾಟ್ಲಿ ಯಾರು ಸಾವಿರ ನಾನು?
ರೇ ಮೊದಲೇ ನಿನಗೆ ಹೇಳೀನಿ, ಜಾಗ ತೋರ್ಸ್ರೆ ಹಂಗಾತು ಹಿಂಗಾತು ತಂದೆ ಅಂದ್ರೆ ತುಂಬತ್ನಿ ಅಂತ ಹೇಳೀನಿ. ಮುಕ್ಕಳಿ ಮುಚ್ಕೊಂಡು ಸುಮ್ ಬಾಟ್ಲಿ ಆರ್ಸು.